ಎಲ್ಲರಿಗೂ ನಮಸ್ಕಾರ. ಈಗ ಸ್ವಲ್ಪ ಹೊತ್ತು ಏಕಾದಶಿ ವ್ರತ ಮಹಾತ್ಮೆಯನ್ನು ತಿಳಿದುಕೊಳ್ಳೋಣ. ಆರೋಗ್ಯ ಬಯಸುವವರು ಸರಳ ಉಪವಾಸ ವ್ರತವನ್ನು ಅನುಸರಿಸಿ ಆರೋಗ್ಯವನ್ನು ಹೆಚ್ಚಿಸಿಕೊಳ್ಳಿ. ಇಂದಿನ ಯುಗದಲ್ಲಿ ಯಾವುದೇ ರೀತಿಯ ಖರ್ಚಿಲ್ಲದೆ ಭಗವಂತನ ಸಾಕ್ಷಾತ್ಕಾರ ಪಡೆಯಬಹುದಾದ ಒಂದೇ ವ್ರತವೆಂದರೆ ಏಕಾದಶಿ ವ್ರತ. ಯಾವ ದೇವಾಲಯಗಳಿಗೂ ಹೋಗದೆ ಮನೆಯಲ್ಲೇ ಕುಳಿತು ಮಾಡಬಹುದಾದ, ಅದರಲ್ಲೂ ಒಂದು ದಿನದ ಮಟ್ಟಿಗೆ ಮೌನವಾಗಿರಲು ಪ್ರಯತ್ನಿಸಬಹುದಾದ ಒಂದು ವ್ರತವೇ ಈ ಏಕಾದಶಿ ವ್ರತ. ಹುಟ್ಟಿದ ಅರಬ್ಯ 8ನೇ ವರ್ಷದಿಂದ 80ನೇ ವರ್ಷದವರೆಗೆ ತನ್ನ ದೇಹದ ಆರೋಗ್ಯ ಭಾಗ್ಯ ಬಯಸುವ ಯಾವುದೇ ವ್ಯಕ್ತಿ ಮಾಡಬಹುದಾದ ಈ ವ್ರತವು ಪದ್ಮಪುರಾಣದ 14ನೇ ಅಧ್ಯಾಯದ ಕ್ರಿಯಾಯೋಗಸಾರವೆಂಬ ವಿಭಾಗದಲ್ಲಿ ವಿದಿತವಾಗಿದ್ದರೂ ಸ್ಕಂದ ಪುರಾಣ, ವೈಷ್ಣವ ಪುರಾಣ, ಶೈವ ಪುರಾಣಗಳಲ್ಲಿ ಇದಕ್ಕೆ ಸಂಬಂಧಿಸಿದ ಕಥೆಗಳಿವೆ. ಸೃಷ್ಟಿಯ ಆದಿಯಲ್ಲಿ ತಾನೇ ಸೃಷ್ಟಿಕರ್ತ ಎಂದು ಬೀಗುತ್ತಿದ್ದ ಬ್ರಹ್ಮನ ಅಹಂಕಾರ ಮುರಿಯಲು ಮಹಾವಿಷ್ಣುವು ಮಧುಕೈಟಭರನ್ನು ಸೃಷ್ಟಿಸಿದ ನಂತರ ಪಾಪಪುರುಷನನ್ನು ಸೃಷ್ಟಿಸುತ್ತಾನೆ. ಪಾಪಪುರುಷನು ಮಧುಕೈಟಭರ ದೇಹದಲ್ಲಿ ಸೇರಿಕೊಂಡು ಸೃಷ್ಟಿಸಿದ ಅವಾಂತರಗಳನ್ನು ತಾಳಲಾರದೆ ಶ್ರೀಹರಿಯು ಪುನಃ ಯಮರಾಜನನ್ನು ಸೃಷ್ಟಿಸುತ್ತಾನೆ. ಆದರೂ ಹೆದರದ ಪಾಪಪುರುಷ ಜಗದ ವಿನಾಶಕ್ಕೆ ತೊಡಗುತ್ತಾನೆ. ಇಂತಹ ಸಮಯದಲ್ಲಿ ಮಹಾವಿಷ್ಣುವಿನಿಂದ ಪ್ರಣೀತವಾದದ್ದೇ ಈ ಏಕಾದಶಿ ವ್ರತ. ವಿಪ್ಲವಂ ದುರ್ಗತಿಂ ದೃಷ್ಟ್ವಾ ವಿಚಿಂತ್ಯಂ ಮನಸಾ ಹರಿಃ ಬಭೂವ ಸಹಸಾ ತತ್ರ ಸ್ವಯಂ ಏಕಾದಶಿ ತಿಥಿ. ಹೀಗೆ ವಿಷ್ಣುವು ಏಕಾದಶಿಯನ್ನು ಸೃಷ್ಟಿಸಿದ ದಿನವೇ ವೈಕುಂಠ ಏಕಾದಶಿ. ಈ ದಿನ ವೈಕುಂಠದಲ್ಲಿ ವಿಷ್ಣುವು ತನ್ನ ಮನೆಯ ಬಾಗಿಲನ್ನು ತೆರೆದಿರುತ್ತಾನೆ ಎಂದು ಜನರು ನಂಬಿದ್ದಾರೆ. ಹಿಂದೂ ಸಂಪ್ರದಾಯದಂತೆ ಹರಿಹರರಿಬ್ಬರಿಗೂ ಪ್ರಿಯವಾಗುವ ಮತ್ತು ಜಾತ್ಯತೀತವಾದ ಒಂದು ವ್ರತವೆಂದರೆ ಏಕಾದಶಿ ವ್ರತ. ಏಕ ಎಂದರೆ ಒಂದು, ದಶ ಎಂದರೆ 10, 11, 11ನೇ ದಿನ. ಚಂದ್ರನ ಏರಿಳಿತವನ್ನು ಆಧರಿಸಿ ಕ್ರಮಿಸುವ ತಿಥಿಯ ಆಧಾರದ ಮೇಲೆ ಒಂದು ಪಕ್ಷದ 11ನೇ ದಿನ ಬರುವ ತಿಥಿಯೇ ಏಕಾದಶಿ. ವರ್ಷಕ್ಕೆ 24 ಬಾರಿ ಬರುವ ಈ ತಿಥಿಗಳಿಗೆ ಮಹಾರಾಷ್ಟ್ರದಲ್ಲಿ 24 ಹೆಸರುಗಳಿವೆ. ಉದಾಹರಣೆಗೆ ಜಯ, ವಿಜಯ, ಅಮಲಕಿ, ಮೋಹಿನಿ, ಯೋಗಿನಿ, ಮೋಕ್ಷದ, ರಾಮ, ಗೌಣ ಇತ್ಯಾದಿ. ದಕ್ಷಿಣಾದಿ ಪ್ರದೇಶದಲ್ಲಿ ವಿಜೃಂಭಣೆಯಿಂದ ಮಾಡುವ ಎರಡು ಏಕಾದಶಿ ವ್ರತಗಳಲ್ಲಿ ಪ್ರಥಮ ಏಕಾದಶಿ ಮತ್ತು ವೈಕುಂಠ ಏಕಾದಶಿ ಬಹಳ ಜನಮನ್ನಣೆ ಗಳಿಸಿವೆ. ಮಳೆಗಾಲದ ಆಷಾಢ ಮಾಸದಲ್ಲಿ ಬರುವ ಪ್ರಥಮ ಏಕಾದಶಿ ಅತಿ ಪ್ರಾಮುಖ್ಯತೆಯನ್ನು ಪಡೆದರೆ, ಚಳಿಗಾಲದಲ್ಲಿ ಬರುವ ಪುಷ್ಯಮಾಸದಲ್ಲಿ ವೈಕುಂಠ ಏಕಾದಶಿ ಮಹತ್ವ ಪಡೆದಿದೆ.
ಏಕಾದಶಿ ವ್ರತದ ಬಗ್ಗೆ ಪುರಾಣಗಳು ಏಕಾದಶಿ ವ್ರತಂ ನಿತ್ಯಂ ಕುರ್ಯಾತ್ ಪಕ್ಷಯೋರ್ದ್ವಯೋಃ ಆಗುಹಾಗುಹ ನರಕಂ ಹನ್ಯಾತ್ ಸರ್ವದಾ ವಿಷ್ಣುಲೋಕದಂ ಹೀಗೆ ಹೇಳುತ್ತವೆ. ತಿಂಗಳಿಗೆ 2 ಬಾರಿ ಏಕಾದಶಿ ವ್ರತವನ್ನು ಆಚರಿಸಿದರೆ ಪ್ರತ್ಯಕ್ಷ ಪರೋಕ್ಷ ರೋಗಗಳು ವಾಸಿಯಾಗಿ ವೈಕುಂಠ ಪ್ರಾಪ್ತಿಯಾಗುತ್ತದೆ ಎಂದರ್ಥ. ಅನೇಕರು ಏಕಾದಶಿ ವ್ರತಾಚರಣೆಯಿಂದ ಇಹದಲ್ಲಿ ಸೌಖ್ಯ ಅನುಭವಿಸಿ ಪರದಲ್ಲಿ ವೈಕುಂಠ ಪ್ರಾಪ್ತಿಯಾಗಿದ್ದರೆಂದು ಇತಿಹಾಸ ಪುರಾಣಗಳು ಸಾರಿ ಸಾರಿ ಹೇಳುತ್ತವೆ. ಜನಸೇವೆಯೇ ಜನಾರ್ದನ ಸೇವೆ ಎಂದು ಪ್ರಜಾಪರಿಪಾಲಕರಾಗಿದ್ದ ಅಂಬರೀಷನು ತ್ರಿಕರಣ ಪೂರ್ವಕವಾಗಿ ಏಕಾದಶಿ ವ್ರತಾಚರಣೆ ಮಾಡುತ್ತಿದ್ದ. ಮಹಾಮಹಿಮ ಎಂದು ಭಾಗವತ ಕಥಾಸಾರ ನಿರೂಪಿಸಿದೆ. ಇವನ ಶ್ರದ್ಧೆಯನ್ನು ಪರೀಕ್ಷಿಸಲು ಮತ್ತು ಲೋಕಮುಖಕ್ಕೆ ತೋರಿಸಲು ಬ್ರಹ್ಮರ್ಷಿಗಳಾದ ದುರ್ವಾಸರು ಈ ಅಂಬರೀಷನ ರಾಜ್ಯಕ್ಕೆ ಸಹಸ್ರಾರು ಮಂದಿ ಪರಿವಾರ ಸಮೇತ ದ್ವಾದಶಿಯ ದಿನ ಪಾರಣೆಗೆ ಮೊದಲು ತಮಗೆ ಊಟೋಪಚಾರ ಮಾಡಿಸಬೇಕೆಂದು ಕೇಳುತ್ತಾರೆ. ರಾಜನ ಒಪ್ಪಿಗೆ ಪಡೆದು ನಿತ್ಯಕರ್ಮಾನುಷ್ಠಾನಕ್ಕೆ ನದಿ ತೀರಕ್ಕೆ ತೆರಳುತ್ತಾರೆ. ಆದರೆ ಎಷ್ಟೇ ಹೊತ್ತು ಕಳೆದರೂ ಮರಳಿ ಬಾರದ ಕಾರಣ ಮತ್ತು ಏಕಾದಶಿ ಉಪವಾಸದ ವ್ರತವನ್ನು ಸಂಪೂರ್ಣಗೊಳಿಸುವ ಸಲುವಾಗಿ ಹಿರಿಯರ ಅಭಿಪ್ರಾಯ ಪಡೆದು ಸ್ವಲ್ಪ ಜಲಪಾನ ಮಾಡುತ್ತಾನೆ. ತತ್ಕ್ಷಣವೇ ಆಗಮಿಸಿದ ದುರ್ವಾಸಾದಿಗಳು ಇದನ್ನು ಗಮನಿಸಿ ತನ್ನನ್ನು ಕಾಯದೆ ಜಲಪಾನ ಮಾಡಿದ ಅಪರಾಧಕ್ಕೆ ಶಾಪವೀಯಲು ಮುಂದಾಗುತ್ತಾರೆ. ಭಗವಂತನ ಕೃಪೆಯಿಂದ ಸುದರ್ಶನ ಚಕ್ರವು ಅದನ್ನು ತಡೆದು ದುರ್ವಾಸರನ್ನೇ ಅಟ್ಟಿಸಿಕೊಂಡು ಹೋಗುತ್ತದೆ. ಆಗ ದುರ್ವಾಸರು ಎಲ್ಲ ಲೋಕಗಳನ್ನು ಸುತ್ತಿ ಸುತ್ತಿ ಹರಿ ವಿರಿಂಚಾದಿಗಳನ್ನು ಕಾಡಿ ಬೇಡಿದರೂ ಸುದರ್ಶನ ಚಕ್ರದ ಪ್ರತಾಪವನ್ನು ತಾಳಲಾರದೆ ಪುನಃ ಅಂಬರೀಷನ ಕಾಲಿಗೆ ಬಿದ್ದು ಬಿದ್ದು ಕ್ಷಮೆ ಕೇಳುವ ಪರಿ ಏಕಾದಶಿ ಮಹಾತ್ಮೆಗೆ ಒಂದು ಜ್ವಲಂತ ಉದಾಹರಣೆ. ಹಾಗೆಯೇ ರಾಮಾಯಣದಲ್ಲಿ ಕಾಣಬರುವ ಶಬರಿಯು ತನ್ನ ವಿವಾಹ ಕಾಲದಲ್ಲಿ ತನ್ನ ಸಂಬಂಧಿಗಳು ವಿವಾಹದ ಊಟೋಪಚಾರಗಳಿಗಾಗಿ ನಡೆಸುತ್ತಿದ್ದ ಸಹಸ್ರಾರು ಕಾಡು ಮೃಗಗಳ ಹತ್ಯೆಯನ್ನು ಕಣ್ಣಾರೆ ಕಂಡು ಮನನೊಂದು ಊರು ಬಿಟ್ಟು ನಂತರ ಉಪದೇಶ ಪಡೆದು ರಾಮಧ್ಯಾನದಲ್ಲಿ ನಿರತಳಾಗುತ್ತಾಳೆ. ಮಾಂಸಾಹಾರವನ್ನು ಸಂಪೂರ್ಣವಾಗಿ ತ್ಯಜಿಸಿ ಕೇವಲ ಫಲಾಹಾರದಲ್ಲಿ ನಿರತಳಾಗಿ ಉಪವಾಸ ವ್ರತವನ್ನು ಕೈಗೊಂಡು ಕೊನೆಯಲ್ಲಿ ರಾಮನ ಅನುಗ್ರಹದಿಂದ ವೈಕುಂಠ ಪ್ರಾಪ್ತಿ ಮಾಡಿಕೊಳ್ಳುವ ಈ ಕಥೆಯು ಇಂದಿನ ಬಕಾಸುರವಾದಿಗಳಿಗೆ ಒಂದು ಮಾರ್ಗಸೂಚಿಯಾಗಿದೆ. ಇಂದಿಗೂ ಸಹ ರುಕ್ಮಾಂಗದ, ಸುಧನ್ವ, ಅಣ್ಣಾ ಹಜಾರೆ, ಮಹಾತ್ಮ ಗಾಂಧಿಯವರಂತಹ ಅನೇಕರು ಏಕಾದಶಿ ವ್ರತ ಮತ್ತು ಉಪವಾಸ ವ್ರತ ಆಚರಣೆಯಿಂದ ಜನಮಾನಸದಲ್ಲಿ ಹಸಿರಾಗಿದ್ದಾರೆ. ಇಂದಿನ ವೈಚಾರಿಕ ಯುಗದಲ್ಲಿ ಇಂತಹ ವ್ರತಾಚರಣೆಗಳನ್ನು ಮೌಢ್ಯಗಳ ಸಾಲಿಗೆ ತಂದು ಸೇರಿಸಿರುವುದು ನೋವಿನ ಸಂಗತಿ.
ಇದಕ್ಕೆ ವ್ರತಗಳ ಆಚರಣೆ ಹೆಸರಿನಲ್ಲಿ ಸುಲಿಗೆ ಮಾಡುವ, ಮೂಲ ಸ್ವರೂಪವನ್ನು ಹೇಳದೆ ವಿರೂಪಗೊಳಿಸಿ ಕೇವಲ ಬೂಟಾಟಿಕೆಗೆ ತಂದು ನಿಲ್ಲಿಸಿ ತಮ್ಮ ಬೇಳೆ ಬೇಯಿಸಿಕೊಳ್ಳುವ ಆಷಾಢಭೂತಿಗಳೂ ಕಾರಣರಾಗಿರಬಹುದು. ಮೋಸ ವಂಚನೆಗಳ ಎಲ್ಲೆ ಮೀರಿ ಕೆಲಕಾಲ ಯೋಚಿಸಿದರೆ ಇಂತಹ ವ್ರತಾಚರಣೆಗಳು ಮಾನವನ ಏಳಿಗೆಗೆ ಇತಿಹಾಸ ಪುರಾಣಗಳು ನೀಡಿರುವ ಅದ್ಭುತ ಕಾಣಿಕೆಗಳು ಎಂದರೆ ಅತಿಶಯೋಕ್ತಿ ಆಗಲಾರದು. ಒಂದು ಕಾಲಕ್ಕೆ ಭಾರತದ ಬಡತನ ಅತಿರೇಕದಲ್ಲಿದ್ದಾಗ ನಮ್ಮ ದೇಶದ ಪ್ರಧಾನಿಗಳಾದ ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ದೇಶದ ಜನತೆಗೆ ಒಂದು ದಿನದ ಉಪವಾಸ ವ್ರತ ಮಾಡಲು ಕರೆ ನೀಡಿದ್ದರು ಎಂಬುದನ್ನು ನಾವೆಂದಿಗೂ ಮರೆಯಲಾರೆವು. ಇಂದಿನ ಕೈಗಾರಿಕಾ ಕ್ರಾಂತಿ ಯುಗದಲ್ಲಿ ಎಲ್ಲ ಶ್ರಮಿಕರಿಗೆ ವಾರಕ್ಕೊಮ್ಮೆ ರಜೆ ನೀಡುವುದಿಲ್ಲವೇ? ಹಾಗೆಯೇ ನಮ್ಮ ದೇಹವು ಒಂದು ಯಂತ್ರದಂತೆ ಎಲ್ಲರೂ ಒಪ್ಪಿರುವಾಗ ವಾರಕ್ಕೆ ಅಲ್ಲದಿದ್ದರೂ ಕನಿಷ್ಠ 15 ದಿನಗಳಿಗೊಮ್ಮೆಯಾದರೂ ಈ ದೇಹಕ್ಕೆ ರಜೆ ಬೇಡವೇ ಎಂಬ ಪ್ರಶ್ನೆ ಉದ್ಭವಿಸುತ್ತದೆ. ಅದಕ್ಕೆ ಸಮಂಜಸವಾದ ಉತ್ತರವೇ ಏಕಾದಶಿ ವ್ರತ. ರಕ್ತಶುದ್ಧಿಯ ಜೊತೆಗೆ ಲಂಘನಂ ಪರಮೌಷಧಂ ಎಂಬಂತೆ ಉಪವಾಸವು ಎಲ್ಲದಕ್ಕೂ ಪರಿಹಾರ ಎಂಬಂತೆ ಈ ವ್ರತವು ದೇಹಕ್ಕೆ ಒಂದು ರೀತಿಯ ಔಷಧವಾಗಿ ಸಹಕರಿಸುತ್ತದೆ. ಋಣಂಕೃತ್ವ ಘೃತಂ ಪಿಬೇತ್ ಎಂಬ ವಾದವನ್ನು ಮಸ್ತ್ ಮಜಾ ಮಾಡಿ ಎಂದು ಬದುಕುವುದಾದರೂ ಅನಾರೋಗ್ಯದ ನೋವನ್ನು ನಾವೇ ಸಹಿಸಿಕೊಳ್ಳಬೇಕಲ್ವೇ? ಜಾಗೃತೋ ಭಯಂ ನಾಸ್ತಿ ಎಂದು ಬದುಕುವ ಎಲ್ಲರಿಗೂ ಈ ವ್ರತವು ರಾಮಬಾಣವಾಗಿದೆ. ಅದು ಅಲ್ಲದೆ ಆರ್ಥಿಕವಾಗಿ ವಿಚಾರ ಮಾಡುವುದಾದರೆ ಒಂದು ದಿನ ಮಾಡುವ ಏಕಾದಶಿ ವ್ರತದಿಂದ ಇಡೀ ದೇಶದಲ್ಲಿ ಸುಮಾರು 120 ಕೋಟಿ ಜನರ ಆಹಾರ ಉಳಿತಾಯವಾಗುವುದರ ಜೊತೆಗೆ ಆಸ್ಪತ್ರೆಗೆ ತಗುಲುವ ವೆಚ್ಚವನ್ನು ಉಳಿಸಬಹುದು. ಇದು ದೇಶದ ಉಳಿತಾಯವಲ್ಲವೇ? ಉಳಿಸಿದ್ದೆಲ್ಲ ರಾಷ್ಟ್ರಾದಾಯವಾಗುವುದಿಲ್ಲವೇ? ಈ ಚಿಂತನೆಯೂ ಸರಿಯಲ್ಲ ಎಂದಾದರೆ ಸಾಮಾಜಿಕವಾಗಿ ಒಂದು ದಿನ ಉಪವಾಸವಿದ್ದಾಗ ಆ ವ್ಯಕ್ತಿಯು ಯಾರೊಂದಿಗೂ ಜಗಳವಾಡದೆ ವಿಶ್ರಾಂತ ಸ್ಥಿತಿಯನ್ನು ಬಯಸುತ್ತಾನೆ. ಹೀಗಾದಾಗ 120 ಕೋಟಿ ಜನರ ಸಮಾಜದ ಸಾಮಾಜಿಕ ಪೀಡೆಯ ಸಮಸ್ಯೆ ಕಡಿಮೆಯಾಗಿ ಒಂದು ದಿನದ ಮಟ್ಟಿಗಾದರೂ ಸಾಮಾಜಿಕ ಶಾಂತಿ ದೊರೆಯಬಹುದು ಅಲ್ಲವೇ? ಅಥವಾ ಉಪವಾಸ ಮಾಡುವುದು ಕಷ್ಟವಿಲ್ಲ ಎಂದು ವಾದಿಸುವವರು ಒಂದು ದಿನದ ಮಟ್ಟಿಗಾದರೂ ನೋಡೋಣ ಎಂದು ಪ್ರಯತ್ನಿಸಬಹುದಲ್ಲವೇ? ಇದು ಸಮಂಜಸವಲ್ಲವೆಂದಾದರೆ ಹಬ್ಬ ಹರಿದಿನಗಳಲ್ಲಿ ವಸ್ತುಗಳ ಬೆಲೆಗಳು ಗಗನಕ್ಕೇರಿದಾಗ ಅಯ್ಯೋ ದೇವರೇ, ಈ ಹಬ್ಬಗಳೇಕೆ ಬರುತ್ತವೆ ಎಂದು ಶಾಪ ಹಾಕಿ ಹಬ್ಬ ಮಾಡುವ ಜನರಿಗೆ ಖರ್ಚು ವೆಚ್ಚವೇ ಇಲ್ಲದ ಈ ವೈಕುಂಠ ಏಕಾದಶಿ ಅಥವಾ ಏಕಾದಶಿ ಒಂದು ವರಪ್ರಸಾದವಲ್ಲವೇ? ಭಗವಂತನ ನಿಜ ಸ್ವರೂಪ ತಿಳಿಯಲು, ಅವನ ಸಮೀಪದಲ್ಲಿದ್ದು ಚಿಂತಿಸಲು ಉಪವಾಸ ಒಂದು ಸುವರ್ಣ ಅವಕಾಶವಲ್ಲವೇ? ಊಟ, ತಿಂಡಿ, ಮಾತು, ಮೌನ ಮಾನ ಸಂಸ್ಕಾರಗಳ ಎಲ್ಲೆ ಮೀರಿ ನಿಲ್ಲುವ ಈ ವ್ರತವು ಮಾರುಕಟ್ಟೆಯಲ್ಲಿ ಸಿಗದ ಶಾಂತಿ ನೆಮ್ಮದಿಗಳ ತವರೂರು. ಇಷ್ಟೇ ಅಲ್ಲದೆ ತಿನ್ನುವುದಕ್ಕೆ ಹುಟ್ಟಿಲ್ಲ, ಹುಟ್ಟಿದ್ದರಿಂದ ತಿನ್ನುತ್ತಿದ್ದೇವೆ ಎಂಬ ಆತ್ಮಸಾಕ್ಷಿಯ ಮೂಲಕ ತಿಳಿಯುವ ಒಂದು ಸಾಧನವಾಗಿದೆ. ಹಾಗೆಂದ ಮಾತ್ರಕ್ಕೆ ದ್ವಾದಶಿ ದಿನ ಎಲ್ಲ ಸೇರಿ ದುಪ್ಪಟ್ಟು ತಿನ್ನುವುದರಿಂದ ಏಕಾದಶಿ ವ್ರತ ಅರ್ಥಹೀನ. ಒಟ್ಟಿನಲ್ಲಿ ಏಕಾದಶಿ ವ್ರತವು ಬೇರೆ ಬೇರೆ ಹೆಸರುಗಳಲ್ಲಿ ಎಲ್ಲ ಧರ್ಮಗಳಲ್ಲಿಯೂ ಇದೆ ಎಂಬುದು ಸರ್ವವಿದಿತ. ಆಸ್ತಿಕರಿಗೂ ನಾಸ್ತಿಕರಿಗೂ ದೇಶ ವಿದೇಶಿಯರಿಗೂ ಜಾತ್ಯತೀತವಾಗಿ ಈ ವ್ರತವು ಉಪಯುಕ್ತ. ನಾವೆಲ್ಲರೂ ಶ್ರದ್ಧೆ ವಿಶ್ವಾಸಗಳಿಂದ ವೈಕುಂಠ ಏಕಾದಶಿ ವ್ರತ ಆಚರಿಸುವಂತಾಗಲಿ. ತತ್ಪರಿಣಾಮ ಇಹದಲ್ಲಿ ಸುಖ ಪರದಲ್ಲಿ ಸದ್ಗತಿ ಎಂಬುದೇ ಈ ಏಕಾದಶಿ, ಅದರಲ್ಲೂ ವೈಕುಂಠ ಏಕಾದಶಿಯ ಸದುದ್ದೇಶವಾಗಿದೆ. ಕೃಷ್ಣಾರ್ಪಣಮಸ್ತು. ಹೃದಯಪೂರ್ವಕ ಧನ್ಯವಾದಗಳು.